Doctor Kiran Kumar Rayar YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಫೋಟೋದಿಂದ HD video ಹೇಗೆ ಸಿದ್ಧ ಮಾಡುವುದು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ಕ್ರಿಯೇಟ್ ಮಾಡಲು ನೀವು ಸಂಪೂರ್ಣವಾಗಿ ಉಚಿತವಾಗಿರ್ತದೆ. ಈ ಒಂದು ಅಪ್ಲಿಕೇಶನ್ ಬಳಸಿ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಿ ಹೆಚ್ಚು ಹೆಚ್ಚು ನೀವು ಇಲ್ಲಿ ಯೂಟ್ಯೂಬ್ ಫಾಲೋವರ್ಸ್ನ ಗಳಿಸ್ಬೋದು ಹಾಗೂ ಇದರ ಮೂಲಕ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲದೇ ಹಣವನ್ನು ಸಹಿತ ಗಳಿಸ್ಬೋದು ಅಂತೇಳಿ ಹೇಳ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಹೇಗೆ ಆ ವಿಡಿಯೋನ ಸಿದ್ಧಪಡಿಸುವುದು ಅನ್ನೋದನ್ನು ನೋಡೋಣ. ಮೊದಲಿಗೆ ನಾವು ಪ್ಲೇಸ್ಟೋರ್ನ ಓಪನ್ ಮಾಡ್ಕೋಬೇಕು. ನಂತರ ಇಲ್ಲಿ ಸರ್ಚ್ ಬಾರ್ನಲ್ಲಿ ಕ್ಲಿಕ್ ಮಾಡಿ ಮೇಲೆ ನಾವು ವಿಗ್ಲೆ AI app ಅಂಥೇಳಿ ಟೈಪ್ ಮಾಡ್ಕೋಬೇಕು. ನಂತರ ಇಲ್ಲಿ ಆ ವಿಗ್ಲೆ AI ಬರ್ತದೆ, ನೀವು ನೋಡ್ತಾ ಇರ್ಬೋದು ಚಿತ್ರ. ಅಲ್ಲಿ ಇನ್ಸ್ಟಾಲ್ ಅಂತ ಹೇಳಿ ಕೊಡಬೇಕು. ಆಗ ಕ್ಷಣಾರ್ಧದಲ್ಲಿ ಆ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಆಗುತ್ತೆ, ನೀವು ನೋಡ್ತಾ ಇರ್ಬೋದು. ನಂತರ ಅಲ್ಲಿ ಓಪನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈಗ ಅದು ಲೋಡ್ ಆಗ್ತಾ ಇದೆ. ಒಂದೆರಡು ಸೆಕೆಂಡ್ ಕಾಯಬೇಕು. ಆದ ನಂತರ ಅದು ಲೋಡ್ ಆಗುತ್ತೆ. ಓಕೆ, ಈಗ ಓಪನ್ ಅಂಥೇಳಿ ನಾವು ಕ್ಲಿಕ್ ಮಾಡಬೇಕು. ಆಗ ಈ ರೀತಿ ಹಸಿರು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ವಿಗ್ಲೆ ಅಂತ ಬರುತ್ತೆ. ವಿಗ್ಲೆ ಈ ರೀತಿ ಒಂದು ಮೇಲ್ ಅಡ್ರೆಸ್ನ ಮೂಲಕ ನಾವು ಅದನ್ನು ಓಪನ್ ಮಾಡ್ಕೋಬೇಕು. I agree ಅಂತ ಕೊಡಬೇಕು. ಆನಂತರ ವಿಗ್ಲಿ AI ಅಂತೇಳಿ ನಾವು ಒತ್ತಿದಾಗ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ನಾವು ಯೂಟ್ಯೂಬ್ನಿಂದ ಯಾವುದಾದ್ರೂ ಒಂದು ಡ್ಯಾನ್ಸಿಂಗ್ ವಿಡಿಯೋವನ್ನು ಡೌನ್ಲೋಡ್ ಮಾಡ್ಕೋಬೇಕು. ಇಲ್ಲಿ ನಾವು ಬೇಬಿ ಡ್ಯಾನ್ಸ್ ಅಂತ ಹೇಳ್ಕೊಡ್ತೇನೆ. ಈಗ ವೈರಲ್ನಲ್ಲಿರುವಂತಹ ಡ್ಯಾನ್ಸ್ ಅಂದರೆ ಇದೇ ಬೇಬಿ ಡ್ಯಾನ್ಸ್. ಮಕ್ಕಳ ಯಾವುದೇ ಒಂದು ಫೋಟೋವನ್ನು ಹಾಕಿ ನಾವು ಡ್ಯಾನ್ಸ್ ವಿಡಿಯೋವನ್ನು ಕ್ರಿಯೇಟ್ ಮಾಡಿ ಅದನ್ನ ಇಲ್ಲಿ ಶಾರ್ಟ್ಸ್ನಲ್ಲಿ ಅಪ್ಲೋಡ್ ಮಾಡೋದ್ರ ಮೂಲಕ ಹೆಚ್ಚು ಹೆಚ್ಚು ವ್ಯೂಗಳನ್ನು ಪಡಿಬೋದು ಹಾಗೂ ಸಬ್ಸ್ಕ್ರೈಬನ್ನು ಪಡ್ಕೋಬೋದು. ನಾನಿಲ್ಲಿ ಅದನ್ನು ಕ್ಲಿಕ್ ಮಾಡಿಕೊಂಡು ನಂತರ ಇನ್ನೊಂದು ಅಪ್ಲಿಕೇಶನ್ಗೆ ಹೋಗ್ತೀನಿ. ಅಲ್ಲಿ ವಿಡ್ಮೇಟ್ ಅನ್ನುವಂತಹ ಒಂದು ಅಪ್ಲಿಕೇಶನ್ನು, ವಿಡ್ಮೇಟ್ ಅನ್ನುವಂತಹ ಅಪ್ಲಿಕೇಶನ್ಗೆ ನಾನು ಹೋಗ್ತೇನೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಮ್ಗೆ ಡೌನ್ಲೋಡ್ ಮಾಡಲು ಸೇರಿಸಿ ಅಂತೇಳಿ ಬರುತ್ತೆ. ತಾನೇ ಅದನ್ನು ತೊಗೊತದೆ. ಇಲ್ಲಿ ನೋಡ್ತಾ ಇರ್ಬೋದು. ಆಗ ಈ ರೀತಿಯಾಗಿ ಒಂದು ಹಾಡನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು 720 ರೆಸಲ್ಯೂಷನಲ್ಲಿ ಅದನ್ನು ಕ್ಲಿಕ್ ಮಾಡಿಕೊಂಡು ಡೌನ್ಲೋಡ್ ಕೊಡಬೇಕು. ಆಗ ಅದು ಡೌನ್ಲೋಡ್ ಆಗುತ್ತೆ. ನಂತರ ನಮ್ಮ ಗ್ಯಾಲರಿಯಲ್ಲಿ ಅದು ಬಂದು ಕುಂತಿರುತ್ತೆ. ನೀವು ನೋಡ್ತಿರ್ಬೋದು, ಇಲ್ಲಿ ಗ್ಯಾಲರಿಯಲ್ಲಿ ಅದು ಬಂದಿದೆ. ಈಗ ನಾವು ಮತ್ತೆ ನಮ್ಮ ಒಂದು ಅಪ್ಲಿಕೇಶನ್ ಆದಂತಹ ವಿಗ್ಲೆ AI ಅನ್ನುವಂಥದ್ದು, ಅಲ್ಲಿಗೆ ಹೋಗ್ಬೇಕು. ಇಲ್ಲಿ ಎಕ್ಸ್ ಮಿಕ್ಸ್ ಅಂತೇಳಿದೆ. ಅಲ್ಲಿ ಹೋದಾಗ ನಾವು ಡ್ರೈವ್ ಮೂಲಕ ನಮ್ಮ ಒಂದು ಆ ವಿಡಿಯೋ ಇರ್ತದಲ್ಲ, ಆ ವಿಡಿಯೋನ ಮೇಲ್ಭಾಗದಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಅದು ಆದ ನಂತರ ಇಲ್ಲಿ ಲೋಡ್ ಆಗ್ತಾಯಿದೆ, ಬಂತು. ಇನ್ನು ಕೆಳಭಾಗದಲ್ಲಿ ಬಂದು ಡ್ರೈವ್ನಲ್ಲಿ ಹೋಗಿ ನಮ್ಮ ಒಂದು ಫೋಟೋವನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು, ಯಾವ್ದು ಬೇಕೋ ಆ ಒಂದು ಫೋಟೋವನ್ನು. ಈಗ ಅದು ಲೋಡ್ ಆಗ್ತಾಯಿದೆ. ಅದು ಲೋಡ್ ಆದ ನಂತರ ಇಲ್ಲಿ ಕೆಳಗಡೆ ಹಸಿರು ಬಟನ್ನಲ್ಲಿ ಮಿಕ್ಸ್ ಅಂಥೇಳಿದೆ. ನಾವು ಆ ಮಿಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಆ ಮಿಕ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಕ್ಷಣಾರ್ಧದಲ್ಲಿ ಇಲ್ಲಿ ಕ್ರಿಯೇಟಿಂಗ್ ಅಂಥೇಳಿ ಬರ್ತಾಯಿದೆ. ಕ್ರಿಯೇಟ್ ಆಯಿತು. ಇನ್ನು ನಾವು ಆ ಕ್ರಿಯೇಟ್ ಆಗಿರುವಂತಹ ಒಂದು ವಿಡಿಯೋವನ್ನು ಇಲ್ಲಿ ಡೌನ್ಲೋಡ್ ಅನ್ನುವಂಥ ಒಂದು ಸಿಂಬಲ್ ಇದೆ. ಆ ಡೌನ್ಲೋಡ್ ಸಿಂಬಲ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಅದು ವಿಡಿಯೋ ನಮ್ಮ ಒಂದು ಗ್ಯಾಲರಿಯಲ್ಲಿ ಬಂದು ಸೇವ್ ಆಗುತ್ತೆ. ಆಗ ನಾವು ಆ ಗ್ಯಾಲರಿಯಲ್ಲಿ ಸೇವ್ ಆಗಿರುವಂತಹ ಒಂದು ವಿಡಿಯೋವನ್ನು ಮತ್ತೆ ನಾವು ಯೂಟ್ಯೂಬ್, ಫೇಸ್ಬುಕ್, ಟೆಲಿಗ್ರಾಮ್ ಹಾಗೂ ಇತರೆ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡೋದ್ರ ಮೂಲಕ ಹೆಚ್ಚು ವ್ಯೂವರ್ಸ್ಗಳನ್ನು ಹಾಗೂ ಹೆಚ್ಚು ಫಾಲೋವರ್ಗಳನ್ನ ಪಡೆಯೋದ್ರ ಮೂಲಕ ಇದರ ಮೂಲಕ ನಾವು ಹಣವನ್ನು ಗಳಿಸ್ಬೋದು ಅಂಥೇಳಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ನಮ್ಮ ಚಾನಲ್ನ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಹೆಚ್ಚು ಜನರಿಗೆ ತಲುಪುವ ಹಾಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ನೀವು ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.